ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. 48 ದಿವಸಗಳ ಸೇವೆ ಪ್ರಾರಂಭವಾಗುತ್ತೆ ಇನ್ನು 2 ದಿವಸಗಳಲ್ಲಿ. 26ನೇ ತಾರೀಕಿನಿಂದ ಕನಕಾಭಿಷೇಕ ಸೇವೆಯನ್ನು ಬುಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. 26ನೇ ತಾರೀಕು ತನಕ ಮಾತ್ರ ಇರುತ್ತೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಬುಕ್ ಮಾಡಿಕೊಳ್ಬೇಕು. ಮತ್ತು ಈ ಕನಕಾಭಿಷೇಕ ಸೇವೆಯ ಜೊತೆಯಲ್ಲಿ ಶ್ರೀಕರ ನಾರಾಯಣ ದೇವರನ್ನು ಕೊಂಡಾಡುವ 1000 ನಾಮಗಳಿಂದ ಅರ್ಚನೆ ಸೇವೆಯು ಕೂಡ ನಡೀತಾ ಇದೆ. ಅರುಣೋದಯ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಕರ ನಾರಾಯಣ ದೇವರ ಅದ್ಭುತವಾದ ಮಹಿಮೆಯನ್ನು ಕೊಂಡಾಡುವ ಸಹಸ್ರ ರೂಪಗಳಿಂದ ಕೂಡಿದ, ಸಹಸ್ರ ಗುಣಗಳಿಂದ ಕೂಡಿದ ಯಾವ ದೇವರ ಸ್ವರೂಪವಿದೆಯೋ ಅದನ್ನು ಪ್ರತಿಪಾದನೆ ಮಾಡುವ ಸಹಸ್ರ ನಾಮಗಳಿಂದ ಅರ್ಚನೆ ನಡೆಯುತ್ತೆ. ದಿನಕ್ಕೆ ಒಂದು ಕುಸುಮದಂತೆ ನಿತ್ಯವೂ 1000 ಕುಸುಮಗಳಿಂದ 1000 ಪುಷ್ಪಾರ್ಚನೆ, ಸಹಸ್ರ ಪುಷ್ಪಾರ್ಚನೆ ಕಾರ್ಯಕ್ರಮವೂ ಕೂಡ ನಡೀತಾ ಇದೆ. ಕನಕಾಭಿಷೇಕ ಸೇವೆ ಬೇರೆ, ಈ ಸಹಸ್ರನಾಮಾರ್ಚನೆ ಬೇರೆ. ಸಹಸ್ರನಾಮಾರ್ಚನೆ ಸೇವೆ ಯಾರು ಮಾಡಿಸುವ ಅಪೇಕ್ಷೆಯನ್ನು ಹೊಂದಿದಾರೋ ಅವರು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡ್ಬೋದು. ವಾಟ್ಸ್ಯಾಪ್ನಲ್ಲಿ ನಮಗೆ ಇದರ ಬಗ್ಗೆ ಮಾಹಿತಿಯನ್ನು ಕೇಳಿದ್ರೆ ನಾವು ಇದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಿಳಿಸ್ತೀವಿ. ಸಹಸ್ರನಾಮಾರ್ಚನೆ ಹಾಗೂ ಕನಕಾಭಿಷೇಕ ಸೇವೆ ಎರಡನ್ನೂ ಕೂಡ 48 ದಿವಸಗಳ ಕಾಲ ಬಿಡದೆ ಆಚರಿಸುವುದರಿಂದ ನಮ್ಮ ಜೀವನದಲ್ಲಿ ಒಂದು ಸೊಗಸಾದ ಬದಲಾವಣೆ ಉಂಟಾಗುತ್ತೆ. ಹಾಗೂ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ, ಆತ್ಮನಲ್ಲಿ ಹಾಗೂ ನಮ್ಮ ವ್ಯಾವಹಾರಿಕ ಪ್ರಪಂಚದಲ್ಲಿ ಒಂದು ದೇವರ ಅನುಗ್ರಹವನ್ನು ಅನುಭವಿಸುವ ಉತ್ತಮ ಅವಕಾಶ ನಮ್ಮ ಪಾಲಿಗೆ ಒದಗಿ ಬರುತ್ತೆ. ಆದ್ದರಿಂದ ಯಾರಿಗೆ ಈ ಸಹಸ್ರಾರ್ಚನೆಯ ಅಪೇಕ್ಷೆ ಇದೆಯೋ ಅವರು ಕೂಡ ನಮ್ಮನ್ನು ಇವತ್ತು ಮತ್ತು ನಾಳೆ 2 ದಿವಸಗಳಲ್ಲಿ ಸಂಪರ್ಕ ಮಾಡಬೇಕು. ಜೂನ್ 27ನೇ ತಾರೀಕಿನಿಂದ ಇದಕ್ಕೆ ಅವಕಾಶ ಇರೋದಿಲ್ಲ, ಅಲ್ಲಿಯ ತನಕ ಮಾತ್ರ ಅವಕಾಶ. 48 ದಿವಸಗಳ ಕಾಲ ಈ ದೇವರಿಗೆ ಅರ್ಚನೆ ನಡೆಯುವುದರ ಜೊತೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವು ತಂದುಕೊಳ್ಳಬೇಕಾದ ಒಂದು ಅದ್ಭುತವಾದ ಮನಸ್ಸಿಗೆ ತುಂಬ ನೆಮ್ಮದಿಯನ್ನು ನೀಡುವ ವಿಚಾರಗಳು ಕೂಡ ಹರಿದು ಬರುತ್ತೆ ನಿಮಗೆ ವಾಟ್ಸ್ಯಾಪ್ ಮೂಲಕ. ಅದನ್ನು ಕೂಡ ಅನುಭವಿಸುವ ಸೌಭಾಗ್ಯವನ್ನು ನೀವು ಪಡೆದುಕೊಳ್ಳಬಹುದು. ಇದೆಲ್ಲವೂ ಕೂಡ ದೇವರೇ ನಿಂತು ಮಾಡಿ ಮಾಡಿಸ್ತಾ ಇರುವಂತಹ ಒಂದು ಶ್ರೇಷ್ಠವಾದ ಕಾರ್ಯ ಇದು, ಜ್ಞಾನ ಕಾರ್ಯ ಹಾಗೂ ಒಂದು ಸೇವಾ ಕಾರ್ಯ. ಇದರಲ್ಲಿ ನೀವು ಪಾಲ್ಗೊಳ್ಳಿ. ಹಣ ಇಲ್ಲ ಅಂತ ಹೇಳುವವರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಅವರಿಗೆ ಒಳ್ಳೆಯದಾಗಬೇಕು, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ಮುಖ್ಯ ಉದ್ದೇಶ. ಆದ್ದರಿಂದ ಇವತ್ತು ಮತ್ತು ನಾಳೆ 2 ದಿವಸಗಳಲ್ಲಿ ಕನಕಾಭಿಷೇಕ ಸೇವೆ ಹಾಗೂ ಸಹಸ್ರಾರ್ಚನೆ ಸೇವೆ ಇದನ್ನು ಶ್ರೀಕರ ನಾರಾಯಣ ದೇವರಿಗೆ ಸಮರ್ಪಿಸುವ ಸೌಭಾಗ್ಯ ಗುರುರಾಯರ ಮೂಲಕ ಹನುಮದೇವರ ಮೂಲಕ ಲಕ್ಷ್ಮೀದೇವಿಯರಿಂದ ಮಾಡಿಸುವಂತಹ ಈ ಒಂದು ಅರ್ಚನಾ ಸೇವೆ, ಪೂಜಾ ಸೇವೆ ಹಾಗೂ ಕನಕಾಭಿಷೇಕದ ಸೇವೆ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ನಡೆಯುತ್ತೆ. ನಿತ್ಯವೂ ಕೂಡ ಅಷ್ಟೋತ್ತರ ಕನಕಗಳಿಂದ 2 ಬಾರಿ ಕನಕಾಭಿಷೇಕ ಸೇವೆ ನಡೆಯುತ್ತೆ. 108 ಶ್ರೀಕರ ನಾರಾಯಣ ದೇವರ ಪ್ರತೀಕಗಳಿಂದ ಕೂಡಿರುವ ಕನಕಗಳಿಂದ 2 ಬಾರಿ ಅಂದರೆ 216 ಬಾರಿ ಇದು ಕನಕಾಭಿಷೇಕ ಸೇವೆ ನಡೆಯುತ್ತೆ. ಜೊತೆಯಲ್ಲಿ 1000 ಪುಷ್ಪಗಳಿಂದ ಅರ್ಚನೆಯೂ ಕೂಡ ನಡೆಯುತ್ತೆ. ಇದರ ಬಗ್ಗೆ ಈಗಾಗಲೇ ನಿಮಗೆ ಮಾಹಿತಿ ದೊರಕಿದೆ. ಮತ್ತಷ್ಟು ಮಾಹಿತಿಯನ್ನು ಕೂಡ ನೀವು ವಾಟ್ಸ್ಯಾಪ್ ಮೂಲಕ ಪಡೆದುಕೊಳ್ಳಿ ಹಾಗೂ ಈ ಸೇವೆಯಲ್ಲಿ ಪಾಲ್ಗೊಳ್ಳಿ. ಉತ್ತಮ ಜ್ಞಾನವನ್ನು ಹೊಂದಿ ಬೇಡದ ವಿಚಾರಗಳನ್ನು ತೆಗೆದುಹಾಕಿ ಭಗವಂತನ ದಾಸ್ಯ ಭಾವವನ್ನು ಹೊಂದಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿರಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.